ಮುಹುರ್ಮುಹು. Bannanje govindacharya pratishtana ಮತ್ತು ಬಹುವಚನ ಪುತ್ತೂರು ಅವರ ಆಶ್ರಯದಲ್ಲಿ ರಾಮಕೃಷ್ಣ ಮಠದಲ್ಲಿ ಆಯೋಜಿತವಾಗಿರ್ತಕ್ಕಂಥ ವಿಶ್ವ bannanje ತೊಂಬತ್ತರ ನಮನ ಈ ಕಾರ್ಯಕ್ರಮ ವೇ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ, ಉಪಸ್ಥಿತ ಎಲ್ಲ ಆತ್ಮೀಯ ಬಂಧುಗಳೇ, ಸುಮಾರು ಮೂರುವರೆ ದಶಕದ ಹಿಂದೆ ಬನ್ನಂಜೆಯವರ ಪರಿಚಯ ಹೇಗೆ ಅಂತಂದ್ರೆ, ಅವರ ಧ್ವನಿ ಧ್ವನಿ ಸ್ವರಳಿ, ಆಗ ಟೇಪ್ ರೆಕಾರ್ಡರ್ ಇತ್ತು, ಟೇಪಲ್ಲಿ ಬರ್ತಾ ಇತ್ತು. ಅದರ ಮುಖಾಂತರ ಬ ಬನ್ನಂಜೆಯವರ ಗೋವಿಂದಾಚಾರ್ಯರ ಪರಿಚಯ ಆಯಿತು ನಮಗೆ. ಅವರ ಅದ್ಭುತವಾದ ವಾಗ್ಧಾರೆಗಳು, ಶಾಸ್ತ್ರಗಳನ್ನು ಸುಲಲಿತವಾಗಿ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಹೇಳುವ ರೀತಿ ಅದು ಮನಸ್ಸೆಳೆದಿತ್ತು. ಅದನ್ನು ಹಾಕಿ ಕುಳಿತರೆ ಅದು ಪೂರ್ತಿಯಾಗಿ ಸುಮಾರು ಅರ್ಧ ಗಂಟೆ ಅರ್ಧ ಗಂಟೆ ಆದ ಮೇಲೆ ಎಚ್ಚರಗೊಳ್ತಿತ್ತು, ಮುಗೀತು ಅನ್ನುವಷ್ಟು. ಅಷ್ಟು ಮಟ್ಟಿಗೆ ಮನಸ್ಸನ್ನು ಸೂರೆಗೊಳಿಸಿ ಅರ್ಥವನ್ನು ಸ್ಫುಟವಾಗಿ ಅರ್ಥವಾಗುವ ಹಾಗೆ ಮಾಡ್ತಕ್ಕಂಥ ಒಂದು ವಿಶೇಷ ಶಕ್ತಿ bannanje ಗೋವಿಂದಾಚಾರ್ಯರಲ್ಲಿತ್ತು. Bannanje ಗೋವಿಂದಾಚಾರ್ಯನ ನೋಡುವ ಮತ್ತು ಮಾತಾಡ್ತಕ್ಕಂಥ ಒಂದು ಸಂದರ್ಭ ನಮಗೆ ಒದ್ ಒದಗಿತ್ತು. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆರಡು ಅಂತ ಕಾಣುತ್ತೆ. ನಾನು ಮತ್ತು ಸಿಂಡಿಕೇಟ್ ಬ್ಯಾಂಕಿನ ಡಿವಿಷನಲ್ ಮ್ಯಾನೇಜರ್ ಆಗಿರ್ತಕ್ಕಂಥ ಎಚ್ ಎನ್ ಕಾಮತ್ರು ನಾವು ಉಡುಪಿಗೆ ಹೋದಾಗ ನನಗೆ ಹೇಳಿದ್ರು, ಸ್ವಾಮೀಜಿ ನಾವು ಬನ್ನಂಜೆ ಗೋಪ ಗೋವಿಂದಾಚಾರ್ಯನ ಭೇಟಿ ಮಾಡಿ ಬರೋಣ ಅಂತ. ಕಾರಣ, ಬಸ್ರೂರಿನಲ್ಲಿರ್ತಕ್ಕಂಥ ಶ್ರೀ ಶಾರದಾ ಕಾಲೇಜಿನಲ್ಲಿ ಪ್ರತಿ ವರ್ಷ ನೈತಿಕ ಮತ್ತು ಆಧ್ಯಾತ್ಮಿಕ ಶಿಬಿರವನ್ನು ಮಾಡ್ತಾ ಇದ್ರು ಕಾಲೇಜು ವಿದ್ಯಾರ್ಥಿಗಳಿಗಾಗಿ. ಅದಕ್ಕೆ ಅವರನ್ನು ಆಹ್ವಾನಿಸಿ ಅವರ ಪ್ರವಚನವನ್ನು ಇಡಬೇಕು ಮತ್ತು ಅವರು ನನ್ನನ್ನು ಕರ್ಕೊಂಡು ಹೋದರು. bannanje govindacharya ಮನೆಗೆ ಹೋದ್ವಿ ನಾವು. ಆದರದಿಂದ ನನ್ನ ಬರಮಾಡಿಕೊಂಡ್ರು, ಬರುವುದಕ್ಕೂ ಸಹ ಅವರು ಒಪ್ಪಿದ್ರು. ನಂತರ ಅವತ್ ದಿನ ಯಾವತ್ತು ಅಂತ ನಿಗದಿಯಾದ ದಿವಸದಲ್ಲಿ ಬಸ್ರೂರಿಗೆ ಬಂದು ನಾನು ಒಟ್ಟಿಗೆ ಹೋದ್ವಿ, ಬಸ್ರೂರಿಗೆ ಒಟ್ಟಿಗೆ ಹೋದ್ವಿ. ಅಲ್ಲಿ ಆ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಅವರು ಪ್ರವಚನ ಮಾಡಿದ್ರು. ಅದಾದ ನಂತರ ಅವರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಜ್ಞಾನದ ಸಂಪತ್ತಿದೆ. ಅನೇಕ ಜ್ಞಾನ ಸಂಪತ್ತಿರುತ್ತೆ, ಆದರೆ ಅದನ್ನ ಜನಸಾಮಾನ್ಯರಿಗೆ ಹಂಚತಕ್ಕಂಥ ವಿಶೇಷ ಶಕ್ತಿ, ವಿಶೇಷ ಒಂದು ಟ್ಯಾಲೆಂಟ್ಸ್ ಇರೋದಿಲ್ಲ. ಆದರೆ ನಮ್ಮ ಆ ಬನ್ನಂಜೆ ಗೋವಿಂದಾಚಾರ್ಯದಲ್ಲಿ ಅನೇಕ ವಿಷಯವಾಗಿ ನಾವು ಭಗವದ್ಗೀತೆ ವಿಷಯವಾಗಿ, ಉಪನಿಷತ್ತಿನ ಕೆಲವು ವಿಷಯವಾಗಿ ಪರಸ್ಪರ ಸ್ವಾಮಿ ಅವರಲ್ಲಿ ಮಾತುಕತೆ ಆಯಿತು.
ಒಂದು ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ. ಅದು ಹೇಳ್ತಲ್ಲ, ವಿವಿಧವಾಗಿರ್ತಕ್ಕಂಥ ಟ್ಯಾಲೆಂಟ್ಸ್ ಇರ್ತಕ್ಕಂಥ, ವೈವಿಧ್ಯಮಯವಾಗಿರ್ತ ಪ್ರತಿಭೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ bannanje govindacharya. ಯಾವಾಗ ಈ ಇಲ್ಲಿ ಬಂದು ನಮ್ಮ ಸ್ನೇಹಿತರೆಲ್ಲರೂ ಬಂದು ಬನ್ನಂಜೆಯವರ ಅವರ ಬಗ್ಗೆ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಬೇಕು ಆಶ್ರಮದಲ್ಲಿ ಅಂತ ಹೇಳಿದಾಗ ನಾನು ಸಂತೋಷದಿಂದ ಒಪ್ಕೊಂಡೆ. ಸಾಮಾನ್ಯವಾಗಿ ಬೇರೆ ಕಾರ್ಯಕ್ರಮಕ್ಕೆ ಈ ನಮ್ಮ ಆಶ್ರಮನ ಉಪಯೋಗಿಸೋದಿಲ್ಲ, ಆದರೆ ಆಧ್ಯಾತ್ಮಿಕ ಕಾರ್ಯಕ್ಕೆ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಬನ್ನಂಜೆಯವರ ಕೊಡುಗೆ ಅದ್ಭುತವಾಗಿ ಇದೆ. ನಮ್ಗೆಲ್ಲರಿಗೂ ಸಹ ಓದುವಾಗ ಅವಾಗೆಲ್ಲ ನಾವು ಆ ಸನ್ಯಾಸ ಆಗಿ ಏನು ಒಂದೆರಡು ವರ್ಷ ನಾಲ್ಕು ವರ್ಷ ಎಂಟು ವರ್ಷ ಆಗಿರ್ಬೋದು. ಆ ಸಮಯದಲ್ಲಿ ನಮ್ಗೆ ಉಪನಿಷತ್ತ ಬಗ್ಗೆ ಆಳವಾಗಿ ಅಧ್ಯಯನ ಮಾಡೋದಕ್ಕೆ, ತಿಳಿಯುವುದಕ್ಕೆ ಬನ್ನಂಜೆಯವರ ಆ ಪ್ರವಚನ ಬಹಳ ಸಹಾಯವಾಗ್ತಾ ಇತ್ತು. ಅದೊಂದು ಸತ್ಸಂಗ ಇದ್ದ ಹಾಗೆ ಅದ್ಭುತವಾಗಿರ್ತಕ್ಕಂಥ ಸತ್ಸಂಗ. ಹಾಗಾಗಿ ಬನ್ನಂಜೆಯವರಿಗೆ ಬಗ್ಗೆ ಮಾಡುವಾಗ ಇಲ್ಲಿ ಆಶ್ರಮದಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದಾಗ ನಾವು ಅದ್ರ ಜೊತೆಗೆ ಸೇರಿಸಿ ಸೇರಿಸ್ಕೊಳ್ಳೋಣ ಅಂಥೇಳಿ ನಾ ಈ ಕಾರ್ಯಕ್ರಮಕ್ಕೆ ರಾಮಕೃಷ್ಣ ಮಠವೂ ಸಹ ಅದರಲ್ಲಿ ಸೇರಿಕೊಂಡು ಸಹಯೋಗದಿಂದ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಒಂದು ವಿನಂತಿ, ಅವರು ದೇಹದಲ್ಲಿ ಎದುರುಗಡೆ ಕಾಣೋದಿಲ್ಲ, ಆದರೆ ಅವರ ಅವರ ಆ ಯಾವುದೆಲ್ಲ ಧ್ವನಿ ಸುರುಳಿಗಳಿದೆ ಅದು ಯೂಟ್ಯೂಬಲ್ಲಿ ಇದೆ ಅಂತ ಕೇಳಿದ್ದೀನಿ. ಅದನ್ನ ಜನಸಾಮಾನ್ಯರಿಗೆ ನಾ ಕೇಳಿದ್ದೀನಿ, ಉತ್ತರ ಕರ್ನಾಟಕದಲ್ಲಿ ಅವರು ಬಂದು ಭಾಷಣ ಮಾಡಿದ್ರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಬಂದು ಕೂತ್ಕೊಂಡು ಕೇಳ್ತಾ ಇದ್ರು ಅಂತ. ಅದೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ ಅದರಲ್ಲಿ. ಅದು ಕೇವಲ ಪಾಂಡಿತ್ಯದಿಂದ ಹೊರಬಂದಿದ್ದಲ್ಲ, ಆಳವಾದ ಅಧ್ಯಯನದಿಂದ ಹೊರಬಂದಿರ್ತಕ್ಕಂಥ ಮಾತುಗಳು. ಅದನ್ನ ಎಲ್ಲರಿಗೂ ತಲುಪಿಸುವ ಒಂದು ಕಾರ್ಯಕ್ರಮ ಮಾಡಬೇಕು. ಈಗಾಗಲೇ ನಾನು ಕೇ ಅದ್ರಲ್ಲಿ ಓದಿದೆ ನಾನು ಅವರಲ್ಲಿ ಸುಮಾರು ನಾಲ್ಕು ಸಾವಿರ ಪೇಜುಗಳುಳ್ಳ ಅವರ ಬರಹಗಳು ಇದೆಯಂತೆ, ಬರಹಗಳಿದೆಯಂತೆ. ಅದನ್ನು ಹೊರತರಬೇಕು, ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು. ಆ ಧ್ವನಿ ಸುರುಳಿಗಳನ್ನು ಸಹ ಈಗ ಬರ್ತಿರ್ತಕ್ಕಂಥ ಬೇರೆ ಬೇರೆಯ ಆಧುನಿಕ ಆವಿಷ್ಕ ಆವಿಷ್ಕಾರಗಳ ಮುಖಾಂತರ ಜನಸಾಮಾನ್ಯರಿಗೆ ಅದನ್ನ ಮುಟ್ಟಿಸ್ಬೇಕು. ಯಾಕೆ ಅಂತಂದ್ರೆ ಆ ರೀತಿಯಾಗಿ ಗಹನವಾಗಿರ್ತಕ್ಕಂಥ ಆಧ್ಯಾತ್ಮಿಕ ವಿಚಾರವನ್ನು ಪ್ರಾಯೋಗಿಕವಾಗಿ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು ಅನ್ನುವುದನ್ನ ಧನಂಜಯ ಅವರು ಬನ್ನಂಜೆ ಅವರು ಬಹಳ ಸುಂದರವಾಗಿ ಹೇಳ್ತಾ ಇದ್ರು ಅದನ್ನ. ಹಾಗಾಗಿ ಆಧ್ಯಾತ್ಮಿಕ ಈ ಜ್ಞಾನವನ್ನ, ಅದು ಪ್ರಾಯೋಗಿಕವಾಗಿರ್ತಕ್ಕಂಥ ಜ್ಞಾನವನ್ನ ಜನಸಾಮಾನ್ಯರಿಗೆ, ಅದರಲ್ಲೂ ಯುವಕರಿಗೆ, ಯುವತಿಯರಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ ನಾವು ಕೊಡಬೇಕಾಗಿದೆ, ಅತಿ ಅವಶ್ಯಕವಾಗಿದೆ. ಹಾಗಾಗಿ ಇದರ ಬಗ್ಗೆಯೂ ಸಹ ನಮ್ಮ ವಿಶ್ವ ಬನ್ನಂಜೆ ನಮನದ ಈ ಕಾರ್ಯಕ್ರಮದಲ್ಲಿ bannanje govindacharya pratishtana ಅವರು ಅದರಲ್ಲಿ ಮುಂದೆ ಬರಲಿ ಅಂತ ಹೇಳ್ತಾ, ಅವರ ಬನ್ನಂಜೆ ಅವರ ಆ ವಾಕ್ ಪ್ರವಾಹ ನಮ್ಮ ಎಲ್ಲರನ್ನೂ ಸಹ ಒಂದು ಉದ್ದೀಪನಗೊಳಿಸ್ಲಿ ಅಂತ ಹೇಳ್ತಾ ಶುಭವನ್ನು ಹಾರೈಸುತ್ತಾ ಎಲ್ಲರಿಗೂ ನಮ್ಮ ನಮಸ್ಕಾರಗಳು. ಜಯರಾಮಕೃಷ್ಣ.